ಮೇಡಮ್, ನಿಮಗೆ ಇಷ್ಟು ಸೌತ್ ಇಂಡಿಯಾ ಎಲ್ಲ ಲ್ಯಾಂಗ್ವೇಜಲ್ಲೂ ನೀವು ವರ್ಕ್ ಮಾಡಿದ್ದೀರಾ. ಇದರಲ್ಲಿ ನಮಗೊಂದಷ್ಟು ಮಾಹಿತಿ ಕೊಡ್ತೀರಾ? ಟಾಪ್ ಫೈವ್ ಅಥವಾ ಟಾಪ್ ಟೆನ್, ಅಥವಾ ನಿಮಗೆ ಯಾರಿಗಾರು ಕೃತಜ್ಞತೆ ಸಲ್ಲಿಸಬೇಕು, ನಿಮಗೆ ಯಾರು ತುಂಬ ನಿಮ್ಮ ಕೆರಿಯರ್ನಲ್ಲಿ ಇಷ್ಟ ಆದವರು?
ನನಗೆ ನನ್ನನ್ನು ಈ ಸಿನಿಮಾ ಫೀಲ್ಡಿಗೆ ಬರೋದಕ್ಕೆ ಎನ್ಕರೇಜ್ ಮಾಡಿದ ಎಲ್ರಿಗೂ ಯಾವತ್ತು ಟಿಲ್ I ಗೋ ನನ್ನ ಕೃತಜ್ಞತೆ ಇರಬೇಕು.
ಹ್ಮ್
ನನ್ರಿ ಅಂತಾರೆ ಅಲ್ವಾ, Thank Thankful ಅದು ಇರಬೇಕು.
Correct. Thank you. Yes, yes, yes.
ಅದಿಲ್ಲ ಅಂದರೆ ನೀವು ಮನುಷ್ಯರೇ ಅಲ್ಲ. ಸೊ ಯಾರೇ ಯಾರೇ ಇರಲಿ, ಡೈರೆಕ್ಟರ್ಸ್ ಮರೆಯೋಕ್ಕಾಗುತ್ತಾ? ನಿಮಗೆ ಟೀ ಕೊಟ್ಟವರು, ನಿಮ್ಮನ್ನು ಕಾರ್ನಲ್ಲಿ ಸೇಫಾಗಿ ಕರ್ಕೊಂಡು ಹೋಗೋದರು ಕರ್ಕೊಂಡು ಹೋದವರು, ಪ್ರೊಡಕ್ಷನ್ ಮ್ಯಾನೇಜರ್ಸು ಫೋನ್ ಮಾಡಿ ಅಮ್ಮ ಸೆವೆನ್ ಓ ಕ್ಲಾಕು ಇಲ್ಲಾಂದರೆ ಇದಾಗುತ್ತೆ ಅದು, ಮೇಕಪ್ ಮ್ಯಾನ್ ನಿಮ್ಮನ್ನು ಒಳ್ಳೆಯದಾಗಿ ನೋಡ್ಕೊ, ಕಾಸ್ಟ್ಯೂಮು ಎಲ್ಲ.
ಮನೆ ಕ ಮನೆ ಕರ್ಕೊಂಡು ಹೋಗೋರು.
ಸೊ ಎಲ್ರಿಗೂ ನಾನು ಈ ಫೀಲ್ಡ್ನಲ್ಲಿ ಹಿಂಗೆ ಹಿಂಗೆ ಕೂತ್ಕೊಂಡು ನಿಮ್ಮ ಹತ್ರ ಮಾತಾಡೋದಕ್ಕೆ ಒಂದು ಅವಕಾಶ ಬಂದಿದ್ದಂತೆ ಅಲ್ರ ಅದರ ಹಿಂದೆ ಎಷ್ಟೋ ಜನಗಳಿದ್ದಾರೆ, ದೇವರು ಇದ್ದಾರೆ, ನನ್ನ ಶ್ರಮ ಇದೆ, ನನ್ನ ಅಪ್ಪ ಅಮ್ಮ, ನನ್ನ ಲಕ್ ಎಲ್ಲ ಇದೆ ಅದು.
ಹ್ಮ್ ಶ್ರಮ ಇರುತ್ತೆ. ಎಸ್. ಹ್ಮ್ ಹ್ಮ್
ಆಮೇಲೆ ನನ್ನ ಫೇವ್ರೇಟ್, ನನಗೆ ಆ್ಯಕ್ಟ್ ಮಾಡಬೇಕು ಅಂತ ಆಸೆ ಇದ್ದ ಡೈರೆಕ್ಟರ್ಸ್ ಭಾರದ್ವಾಜ್ ಆ್ಯಕ್ಟ್ ಮಾಡಬೇಕು ಅಂತ ಆಸೆ ಇತ್ತು, ಬಾಲಚಂದರ್ ಕನ್ನಡದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಜೊತೆ ವರ್ಕ್ ಮಾಡಬೇಕು ಅಂತ ಆಸೆ ಇತ್ತು, ಅದು ನಡೀಲಿಲ್ಲ.
ಭಾರತಿ ರಾಜ ಭಾರತಿ.
ಬಟ್ ನನಗೆ ಫೇವ್ರೇಟ್ಸ್ ಅಂತ ಹೇಳೋಕ್ಕಾಗಲ್ಲ, ಬಟ್ ನಾನು ನೋಡಿ ಇವರ ಸ್ಟೈಲ್ ಅಮಿತಾಬ್ ಬಚ್ಚನ್ ನನಗೆ ಇಷ್ಟ, ಸ್ಟೈಲಿಗೆ ನಮ್ಮ ಇವರು ಇಷ್ಟ, ವಿಷ್ಣು ಅವರಿಗೆ ಅವರು ತುಂಬ ಇಷ್ಟ.
ಹ್ಮ್ ಹ್ಮ್
ಅವರ ಹೆಸರು ಆ Junglee heroine hero
Shankar Nag sir ಅವ್ರದ್ದೊಂದು ಡಿಫ್ರೆಂಟ್, ಅನಂತ್ ನಾಗ್ sir different.
ಹೌದು, Junglee Hindi film hero ಅವರು ವಿಷ್ಣುವರ್ಧನ್ ಅವರು ತಾನೇ ಸ್ಟೈಲೆಲ್ಲ ಇದು ಮಾಡೋರು, ಸಮಥಿಂಗ್ ಕಪೂರ್.
ಹ್ಮ್
ಹೌದು, ಅಮಿತಾಬ್ ಬಚ್ಚನ್ ಆ್ಯಕ್ಟಿಂಗ್ ನನಗೆ ತುಂಬ ಇಷ್ಟ. ಕನ್ನಡ
ಶಮಿ ಕಪೂರ್.
ಶಮ್ಮಿ ಕಪೂರ್, ಶಮ್ಮಿ ಕಪೂರ್ ಸ್ಟೈಲ್ ನನಗೆ ತುಂಬ ಇಷ್ಟ, ಅವರ ಸ್ಟೈಲ್ ನನಗೆ ತುಂಬ ಇಷ್ಟ.
ಶಮಿ ಕಪೂರ್.
ಆ ಟೈಮಲ್ಲಿ ಡ್ಯಾನ್ಸ್ ಅಂದರೆ ನನಗೆ Mithun Chakraborty ಇಷ್ಟ ಇಷ್ಟ ಹಿಂದಿ.
Correct, correct. ಮಿಥುನ್ ಚಕ್ರವರ್ತಿ. ಹ್ಮ್
ಆಮೇಲೆ ತಮಿಳ್ ನೋಡಿದ್ರೆ Shivaji sir is my favourite.
Hmm
Acting ಅಂದರೆ ಅವರು, ಅದಾದಮೇಲೆ ನೀನು ಯಾರೇ ಆಗಲಿ ಅವರು ಓವರ್ ಆ್ಯಕ್ಟ್ ಮಾಡ್ತಾರೆ ನನಗೆ ಅಲ್ಲ ಅಲ್ಲ ಅಲ್ಲ, ಅದು ಓವರ್ ಆ್ಯಕ್ಟಿಂಗ್ ಏನೂ ಅಲ್ಲ.
ಹ್ಮ್
ಕರ್ಣನ್ ಅಂದರೆ ಅವರೇ ಕರ್ಣನ್ ಅಷ್ಟೇ.
ಕರ್ಣ ಹ್ಮ್
ಆ ಥರ ಈಗ ಕೃಷ್ಣ ಅಂದರೆ ಎನ್ ಟಿ ಆರ್ ಅವರೇ Krishna, Devadas ಅಂದರೆ ನಮ್ಮ A N R ಅಷ್ಟೇ.
N T R N T R A Naga Nageswara sir. Yes yes.
ಹಾ ಹೌದು ಹೌದು.
ಎಲ್ಲ ಬ್ರ್ಯಾಂಡ್ ಅದು, ಬ್ರ್ಯಾಂಡ್.
ನನಗೆ ಕಾಮಿಡಿ ತೆಲುಗು ರಾಜೇಂದ್ರ ಪ್ರಸಾದ್ ತುಂಬ ಇಷ್ಟ.
ಹ್ಮ್
ಅವರ ಅಯ್ಯಯ್ಯಯ್ಯಯ್ಯೋ ಅವರ ಬ್ರಹ್ಮಾನಂದ.
Brahmanandam sir
Kannada ನನಗೆ ದಿನೇಶ್ ಅವರು ತುಂಬ ಇಷ್ಟ.
Comedy.
ಅಯ್ಯೋ ದಿನೇಶ್ ಅವರಂದರೆ ತುಂಬ ಇಷ್ಟ. ಆರ್ಟಿಸ್ಟ್ಗಳು ಬಾಲಣ್ಣ ಅವ್ರ ಜೊತೆನೂ ವರ್ಕ್ ಮಾಡಿದ್ದೀನಿ. ಬಟ್ ಒಬ್ಬೊಬ್ರಿಗೂ ಒಂದೊಂದು ಸ್ಟೈಲ್ ಇದೆ. ಸೊ ನನಗೆ ಇವರು ಇಷ್ಟ ಅವರಿಷ್ಟ ಅಂತ ಹೇಳೋಕ್ಕಾಗಲ್ಲ.
Of course.
ಅನಂತನಾಗ್ ಸ್ಟೈಲು ನನಗೆ ಇಷ್ಟ, ಶಂಕರ್ ಶಂಕರ್ ನಾಗ್ ಸ್ಟೈಲ್ ನನಗೆ ಇಷ್ಟ. As a person also Anantnag ಅಷ್ಟು ಮಾತಾಡಲ್ಲ, ಶಂಕರ್ ನಾಗ್ ನಾನು ತುಂಬ ಕ್ಲೋಸ್ ಆಗಿ ಅವ್ರ ಮನೆಗೆ ಹೋಗಿದ್ದೀನಿ ನಾನು, ಅಕ್ಕನೆಲ್ಲ ಮೀಟ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಫೇವ್ರೇಟ್ ಅಂತ ಹೇಳಕ್ಕಾಗಲ್ಲ, because ಒಬ್ಬೊಬ್ಬರಿಗೆ ಒಂದೊಂದು ಸ್ಟೈಲ್ ಇದೆ.
ಕರೆಕ್ಟ್. ಎಲ್ಲರೂ ನೀವು ಅಂದಂಗೆ ಯೂನಿವರ್ಸಿಟಿನೇ ಎಲ್ಲರೂ ಯೂನಿವರ್ಸಿಟಿ.
ಆ ಹೌದು, ನೋಡಿದ್ರೆ ಇವರ Nagesh sir, Nagesh sir act ಮಾಡಿದ ಕೆಲವು ಸೀನ್ಸು, ಕೆಲವು ಕಾಮಿಡಿ ಸೀನ್ಸ್ನಲ್ಲಿ ನಾನು, ಹೌದು, ನಾನು ಅವರ ಕೆಲವು ಎಕ್ಸ್ಪ್ರೆಷನ್ಸ್ ಎಲ್ಲ ನಾನು ಯೂಸ್ ಮಾಡ್ತೀನಿ.
ಹ್ಮ್ ಹ್ಮ್ ಸಾಯಿ ನಾಗೇಶ್ ಅವರು. ಹ್ಮ್ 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 ಹ್ಮ್
ಸೊ ನಮಗೆ ಇಷ್ಟ ಇರೋರನ್ನೇ ತಾನೇ ಇದು ಮಾಡೋದು ಅದೆಲ್ಲ. ಹೌದು, ಸೊ ಅದೆಲ್ಲ
ಖಂಡಿತವಾಗ್ಲು, ಅದು ಖಂಡಿತವಾಗ್ಲು. ಬಟ್ ನಮಗೆ ಒಂದು ಮಾಹಿತಿ ಪ್ರಕಾರ ಪ್ರಪಂಚದಲ್ಲಿ, ನಾನು ನನ್ನ ಥ್ರೂಔಟ್ ವರ್ಲ್ಡ್ ಹೇಳ್ತಾ ಇರೋದು, ಎಲ್ಲ ಕ್ಯಾರೆಕ್ಟರ್ಗೂ ಮೇಕಪ್ ಸೆಟ್ ಆಗಿದ್ದು ಒಬ್ಬರೇ ಆರ್ಟಿಸ್ಟು, ಡಾಕ್ಟರ್ ರಾಜ್ಕುಮಾರ್ ಅವರು.
ಹ್ಮ್ ಹ್ಮ್ ಹ್ಮ್
ಒಂದೇ ಒಂದು ಇದರಲ್ಲೂ ಅವ್ರಿಗೆ ಕ್ಯಾರೆಕ್ಟರ್ ಸೂಟ್ ಆಗಲಿಲ್ಲ ಅಥವಾ ಅವ್ರಿಗೆ ಮೇಕಪ್ ಮ್ಯಾಚ್ ಆಗ್ತಿಲ್ಲ ಅನ್ನೋದು ಯಾವುದ್ರಲ್ಲೂ ಇಲ್ಲ.
ಯಾರು ಹೇಳ ಕರೆಕ್ಟ್.
ಸೊ ನೀವು ಒಂದು ನಾರದನ ಪಾತ್ರ ಮಾಡಿದ್ದಾರೆ, ಕೃಷ್ಣನ ಪಾತ್ರ ಮಾಡಿದ್ದಾರೆ, ಹಿರಣ್ಯಕಶಿಪು ಅಂತ ರಾಕ್ಷಸನ ಪಾತ್ರ ಮಾಡಿದ್ದಾರೆ, ಒಬ್ಬ ಅಡ್ವೊಕೇಟ್ ಥರದ್ದೊಂದು ಪಾತ್ರ ಮಾಡಿದ್ದಾರೆ, ಒಂದು ಕಾಲೇಜ್ ಡೇಸ್ ಥರದ್ದು ಆ ಥರದ್ದು ಪಾತ್ರಗಳು ಮಾಡಿ ಕಾಮಿಡಿ.
ಹಿರಣ್ಯ ಕಶ್ಯಪ ಶ ನನಗೆ ಅವರ ಕಾಮಿಡಿನೂ ತುಂಬಾ ಇಷ್ಟ, ತುಂಬಾ ಇಷ್ಟ
ಬಟ್ ಒಂದು ಲೆಕ್ಕದಲ್ಲಿ ಹೋದ್ರೆ ಈಗ ಏನಾಗಿದೆ, ಒಬ್ಬೊಬ್ಬರು ಹೀರೋಸು ಒಂದೊಂದು ಬ್ರ್ಯಾಂಡ್ ಥರನೂ ಮಾಡ್ಕೊಂಡಿದ್ದಾರೆ.
ಮಾಡಿಕೊಂಡಿದ್ದಾರೆ,
ಬಟ್ ಎಲ್ಲ ಥರದ ಪಾತ್ರನೂ ಮಾಡಿ ಒಂದು ಲೇಬಲ್ ಮಾಡಿದಂಥ ವ್ಯಕ್ತಿ ನಮ್ಮ ಕರ್ನಾಟಕದ ಡಾಕ್ಟರ್ ರಾಜ್ಕುಮಾರ್ ಅವರು ಮಾತ್ರ.
ಮಾಡಬೇಕು ರಾಜ್ಕುಮಾರ್ ಅವರು.
ಅಂದರೆ ಅವ್ರಿಗೆ ಎಲ್ಲ ಥರ ಮ್ಯಾಚ್ ಆಗಿದೆ.
ಹೌದು. ಈಗ ತಮಿಳ್ ನೀವು ದೈವ ಮಗನ್ ಪಿಕ್ಚರ್ ನೋಡಿದ್ರೆ ಶಿವಾಜಿ ಸಾರು ಮೂರು ಕ್ಯಾರೆಕ್ಟರ್ ಮಾಡಿ, ಅಮ್ಮ ಮೂರು ಕ್ಯಾರೆಕ್ಟರ್ ಮೂರು ಥರ ಲೈಟ್ ಯಂಗ್ ಸನ್ ಅದ ಇದೆಲ್ಲ ಮಾಡಿಬಿಟ್ಟು ಮಾಡ್ತಾ, ಅಮ್ಮ ಛ ಛ ಛ ಛ ಆ ಥರ ಎಲ್ಲ ಕ್ಯಾರೆಕ್ಟರ್ಸ್ ಈಗ ಬರ್ತಾನೆ ಇಲ್ಲ.
ನೋಡಿದ್ದೀನಿ ಮೂರು ಕ್ಯಾರೆಕ್ಟರ್. ಅದು ಕನ್ನಡದಲ್ಲೂ ಪ್ರಭಾಕರ್ ಸರ್ ರೀಮೇಕ್ ಮಾಡಿದ್ರು, ಪ್ರಭಾಕರ್ ಸರ್ ಆ್ಯಕ್ಟ್ ಮಾಡಿದ್ರು ಅದನ್ನು.
ಅದೆಲ್ಲ ಯಾವ ಹೌದಾ? ಓ ಸರಿ ಸರಿ, ಗೊತ್ತಿಲ್ಲ.
ಮಾತೃವಾತ್ಸಲ ಮಾತೃಭಾಗ್ಯ ಅಂತ ಏನೋ ಟೈಟಲ್ ನಾನು ರಿಮೆಂಬರ್ ಇಲ್ಲ.
ಶಂಕರ್ ಗುರು ಫಸ್ಟ್ ಬಂತ ಇಲ್ಲ Tamil first?
Shankar Guru, Shankar Guru first, Rajkumar ಸರ್ದು Shankar Guru first, next Tamil Shivaji sir ಮಾಡಿದ್ದು.
Rajkumar sir film first, Shivaji sir ಮಾಡಿದ್ರು. ಓಕೆ ಓಕೆ,
ಅದೇ ಶಿವಾಜಿ ಸರ್ ರಿಜೆಕ್ಟ್ ಮಾಡಿದ್ದು ಕಾನ್ಸೆಪ್ಟೇ ಕಸ್ತೂರಿ ನಿವಾಸ,
ಆ ಕರೆಕ್ಟ್ correct correct remake.
ಅದನ್ನು ಮತ್ತೆ they have made remake.
Shankar ಗುರುನಲ್ಲಿ ಮೇಲೆ ಕೂತ್ಕೊಂಡು ಒಂದು ಸಾಂಗ್ ಇದೆ ಅಲ್ಲ ಸರ್, ಅದೆಲ್ಲ ಅವರ ಎಕ್ಸ್ಪ್ರೆಷನ್ಸ್ ಅದೆಲ್ಲ ಚೆನ್ನಾಗಿರುತ್ತೆ.
ಹಾಂ, ಒಂದು ಸಾಂಗ್ ಇದೆ, ಸಾಂಗ್ ಇದೆ ಕರೆಕ್ಟ್. ಆ ಎರಡು ಕ್ಯಾರೆಕ್ಟರ್ ಅಲ್ವಾ ಅದರಲ್ಲಿ, ಒಂದು ಪ್ಲೇ ಬಾಯ್ ಪ್ಯಾಟರ್ನ್ ಕ್ಯಾರೆಕ್ಟರ್, ಒಂದು ಸೀರಿಯಸ್ ಪೊಲೀಸ್, ಅದಾದ್ಮೇಲೆ ಒಂದು ಓಲ್ಡ್ ಏಜ್ ಕ್ಯಾರೆಕ್ಟ್ರು, ಮೂರು ಕ್ಯಾರೆಕ್ಟರ್ ಮಾಡಿರೋದ್ರಲ್ಲಿ.
ಅದದು ಚೆನ್ನಾಗಿದೆ. ಹೌದೌದೌದು ಹೌದೌದು ಹೌದೌದು. ನೈಸ್, ಒಳ್ಳೆ ನೆನಪುಗಳಲ್ವಾ? ಅದಕ್ಕೆ ಸವಿ ನೆನಪುಗಳಂತ ಹೇಳೋದು.
ಖಂಡಿತ ಮೇಡಮ್, ಸವಿ ನೆನಪು, ಸವಿ ಸವಿ ನೆನಪು.
ಸವಿ ಸವಿ ನೆನಪು, ಅದು ನನ್ನ ಸಾಂಗ್, ಸವಿ ನೆನಪು ಹೇಳುತ್ತಿದ್ದೆ ಅಂತ, ಅದೇ ನನ್ನ ನನ್ನ ಸಾಂಗ್. ಬಟ್ ಚೆನ್ನಾಗಿದೆ ಅದು. ತುಂಬ ವರ್ಷಗಳಾದ್ಮೇಲೆ ಒಂದು ಇಂಟರ್ವ್ಯೂ ಕೊಡ್ತಾ ಇದ್ದೀನಿ, ಅದು ಕನ್ನಡದಲ್ಲಿ ಮಾತಾಡೋದು ಇನ್ನೂ ಸ ಸಂತೋಷ ಆಗ್ತಾ ಇದೆ ನನಗೆ, ನನಗೆ ತುಂಬ ಸಂತೋಷ ಆಗ್ತಾ ಇದೆ.
Thank you, thank you. ಒಂದು ನನಗೆ ಎಕ್ಸ್ಪೀರಿಯನ್ಸ್ ಏನಾಯಿತು ಅಂದರೆ, ನಾನು ಮನೆಯಲ್ಲಿ ಚಿಕ್ಕ ವಯಸ್ಸಿನಲ್ಲಿ ನೋಡಿದಂಥ ಚಿತ್ರರಂಗನ ನಿಮ್ಮ ಜೊತೆ ಇವತ್ತಿನ ದಿವಸ ನನ್ನ ಅನುಭವನ ಹಂಚ್ಕೊಂಡಿದ್ದೀನಿ.
<laughs> ಅದೆಲ್ಲ ನಾವು ಅದೆಲ್ಲ ಮಾತಾಡುವಾಗ ಅದು ಫಿಲ್ಮ್ಸ್, ಅದ ಆ ಸೀನ್ಸ್ ಬರ್ತಾ ಇದೆ ನಮ್ಮ ಮನಸ್ಸಿನಲ್ಲಿ, ಆ ಸೀನ್ಸ್ ಬರ್ತಾ ಇದೆ.
ಹ್ಞೂ ಎಸ್, ಖಂಡಿತ ಖಂಡಿತ. ನಾನು ತುಂಬ ಇವತ್ತು ನನ್ನ ಮನಸ್ಪೂರ್ವಕವಾಗಿ ನಿಮ್ಮ ಜೊತೆ ನಾನು ಮಾತಾಡ್ತಾ ಇದ್ದೀನಿ ಆ್ಯಕ್ಚುಲಿ.
ಸೊ ನಾನು ನಾನು ಒಂಥರ ಕಂಪೇರಿಂಗ್ ಅಲ್ಲಿ ಅಥವಾ ಇಂಟರ್ವ್ಯೂ ಮಾಡಬೇಕು ಅನ್ನೋ ಥರದಲ್ಲಿ ಮಾತು ಚಿತ್ರರಂಗನ ಮನಸ್ಪೂರ್ವಕವಾಗಿ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಮೇಡಮ್.
ಅದು ನಾನು ನನ್ನ ಸಿನಿಮಾನ ಯಾವುದೇ ಲ್ಯಾಂಗ್ವೇಜ್ ಆಗಲಿ ಫೀಲ್ ಮಾಡಿ ನಾನು ಮಾಡ್ತೀನಿ.
ಖಂಡಿತ ಖಂಡಿತ.
ಅದಕ್ಕೆ ಅದು ಊಟ ಮಾಡೋದ್ರಿಂದ ಅದು ಏನೋ ಏನೇ ಸ ನಾನಿನ್ನು ಚಾಮುಂಡೇಶ್ವರಿ ಸ್ಟುಡಿಯೋನಲ್ಲೇ ಫಸ್ಟ್ ರಾಗಿ ಮುದ್ದೆ ತಿಂದು ಅದೆಲ್ಲ ನನಗೆ ಕೂತ್ಕೊಂಡು ತಿನ್ನೋದು, ಅದೆಲ್ಲ ಹಿಂಗೆ ಕೂತ್ಕೊಂಡು ಹಿಂಗೆ ಇದು ಮಾಡಬೇಕು ಅದು ಮಾಡಬೇಕು ಅದು ಹೇಳಿಕೊಟ್ಟಿದ್ದೆಲ್ಲ ನನಗೆ ಹಂಗೇ ಬರ್ತಾ ಇದೆ ನನಗೆ.
ಅಲ್ಲಿ ಒಂದು ದೊಡ್ಡ ಡೈನಿಂಗ್ ಡೆಸ್ಕೇ ಇತ್ತು ಚಾಮುಂಡೇಶ್ವರಿ ಸ್ಟುಡಿಯೋನಲ್ಲಿ.
ಹಾಂ, ಅದೆಲ್ಲ ಹೌದು ಹೌದು ಹೌದು, ಅದೆಲ್ಲ ನೆನಪಿನಲ್ಲಿ ಬರ್ತಾ ಇದೆ. ಅದು ಒಬ್ಬೊಬ್ರು ಹೇಳಿಕೊಟ್ಟಿದ್ದು, ಅದೇ ಹೇಳಿದ್ನಲ್ವಾ, ಮಾತುಗಳಲ್ಲಿ ಮರ್ಯಾದೆ ಇರಬೇಕು, ಅದೆಲ್ಲ ನಿಜ. ಅದೆಲ್ಲ ನಮ್ಮ ಲೈಫ್ನಲ್ಲೂ ಅದು ನಾವು ಫಾಲೋ ಮಾಡಬೇಕು ಇನ್ನೊಬ್ಬರ ಜೊತೆ ಮಾತಾಡುವಾಗ.
ಆಮೇಲೆ ನಿಮಗೆ ನ್ಯಾಯಕ್ಕೆ ಸಾಕ್ಷಿ ಅನ್ನೋದು, ನ್ಯಾಯಕ್ಕೆ ಶಿಕ್ಷೆ ಅನ್ನೋ ಚಿತ್ರದಲ್ಲಿ ಎರಡು ಶೇಡ್ ಕ್ಯಾರೆಕ್ಟರ್ ನಿಮಗೆ
ನಾಯಕ ಶಿಕ್ಷೆ, ಹೌದು. ಫಸ್ಟ್ ಆಯಮ್ಮನ ರೇಪ್ ಆದ್ಮೇಲೆ ರಿವೆಂಜ್ ಮಾಡೋದಕ್ಕೆ ರಿಚ್ ಲೇಡಿಯಾಗಿ ಬರ್ತಾನೆ ಉಮಾಶ್ರೀ ಅಸಿಸ್ಟೆಂಟ್ ಆಗಿ.
ಒಂದು ಎಸ್ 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 ಅಸಿಸ್ಟೆಂಟ್. ಏನು ನನ್ನ ನಿಮ್ಗೆ ಆ ಥರ ಒಂದು ಚಾಲೆಂಜಿಂಗ್ ಪಾತ್ರ ಮಾಡಬೇಕಾದ್ರೆ ನಿಮಗೆ ಹೇಗೆ ಅದು ಡೈಜೆಸ್ಟ್ ಮಾಡ್ಕೊಳ್ತಾ ಇದ್ರಿ ಆ್ಯಕ್ಚುಲಿ ನೀವು ಅದನ್ನು? ಯಾಕಂದರೆ
Because first the original Tamil ತಾನೆ ರಾಧಿಕಾ ಮಾಡಿದ್ದು.
ಹೌದಾ?
ಹೌದು, ರಾಧಿಕಾ ರಾಧಿಕಾ ಅವರು ಆ್ಯಕ್ಟ್ ಮಾಡಿದ್ದು.
ಓಕೆ, ಇವಾಗ ನಿಮ್ಮ ಸಿಸ್ಟರ್ ಆ್ಯಕ್ಟ್ ಮಾಡಿದ್ರಾ? ಓ, ಅವರು. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಒರಿಜಿನಲ್ ತೆಲ್ ಹಿಂದಿ ರೇಖಾ ಮಾಡಿ ರಾಧಿಕಾ ಆ ರಾಧಿಕಾ ಮಾಡಿ ಆಮೇಲೆ ಕನ್ನಡ ನಾನು ಮಾಡಿದ್ದು.
ಕೂನ್ ಬರಿ ಮಂಗ್ ಪ್ಯಾಟ್ರನ್ ಅದು, ಕೂನ್ ಬರಿ ಮಂಗ್.
ಅದು ತುಂಬ ಇಷ್ಟ ಆಯಿತು ನನಗೆ.
ಹ್ಞೂ. ಆಮೇಲೆ ಅದರಲ್ಲಿ ಸತ್ಯಜಿತ್ ಫಸ್ಟು ಫುಲ್ ವರ್ಷನ್ ವಿಲ್ಲನ್ನಾಗಿ ಆ್ಯಕ್ಟ್ ಮಾಡಿದ್ದಿದ್ದು ಆ ಸತ್ಯಜಿತ್ ಅವರು ಫುಲ್ ವರ್ಷನ್ ವಿಲ್ಲನ್ ಆಗಿ ಅದರಲ್ಲಿ ಆ್ಯಕ್ಟ್ ಮಾಡಿ and he become a star artist after that picture.
ಹೌದು, ಕರೆಕ್ಟ್, ಹೌದು ಹೌದು, ಆ್ಯಕ್ಟ್ ಮಾಡಿದ್ದು. ಹೌದು. but Too much performance ಅಂತ ಹೇಳಿದ್ರೆ ಇಂದಿನ ಭಾರತ, ಎಸ್ಪೆಷಲಿ ಕ್ಲೈಮ್ಯಾಕ್ಸ್ನಲ್ಲಿ ಕೋರ್ಟ್ ಸೀನ್ ಒಂದಿದೆ, ನಾನೇ ಕೊಲೆ ಮಾಡಿದ್ದು ಅಂತ ಹೇಳ್ಬಿಟ್ಟು ಯಮ್ಮ ಕೆಳಗೆ ಹೋಗ್ತಾರೆ.
ಹಿಂದಿನ ಹ್ಞೂ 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 ಹ್ಞೂ
ಒಳ್ಳೆ ಸೀನ್ ಅದು, ಒಳ್ಳೆ ಸೀನ್, ತ್ರೀ ಫೋರ್ ಪೇಜಸ್, ಒಳ್ಳೆ ಸೀನ್.
ಅಲ್ಲ, ನಾನು ಯಾಕೆ ಈ ಪ್ರಶ್ನೆ ಕೇಳಲಿಲ್ಲ ಅಂದರೆ, ಸಾಮಾನ್ಯವಾಗಿ ಕಲಾವಿದರಿಗೆ ತಾನು ಮಾಡಿದಂಥ ಎಲ್ಲ ಪಾತ್ರಗಳನ್ನು ಇಷ್ಟಪಟ್ಟೆ ಮಾಡಿರ್ತಾರೆ,
ಹ್ಞೂ ಹ್ಞೂ ಹೌದೌದು. ಕೆಲವು ಗ್ಲಾಮರ್ಗೋಸ್ಕರ ಮಾಡ್ತೇವೆ. ಈಗ ಒಂದೇ ರಕ್ತ, ಕೆಲವು ಪಿಕ್ಚರ್ಸ್ ಎಲ್ಲ ಒಂದು ಆ ಒಂದು ಗ್ಲಾಮರ್, ಆ ಒಂದು ಡ್ರೆಸ್ ಅದು ಅದಕ್ಕೋಸ್ಕರ ಅಲ್ಲ, ಏಜೆಂಟ್ ಬರಲ್ಲ, ಅದು ಆ ಥರ ಅಲ್ಲ.
ಗ್ಲ್ಯಾಮರ್ಗೋಸ್ಕರ ಅದೇ. ಹ್ಞೂ. ಆಮೇಲೆ ಕೆಲವು ಏನಾಗುತ್ತೆ, ಫ್ರೆಂಡ್ಲಿ ಮಾಡೋಂಥ ಅವಕಾಶಗಳು ಬರ್ತವೆ, ರಿಜೆಕ್ಟ್ ಮಾಡೋಕೆ ಆಗೋದಿಲ್ಲ ಅದು.
ಹೌದು ಹೌದೌದು, ಆಗೋದಿಲ್ಲ. ಪೂರ್ಣಚಂದ್ರ ಗೆಸ್ಟ್ ಪೇರೆಂಟ್ಸ್ ಮಾಡಿದ್ದು ಆ ಬಂಗಾರದಂತ ಸಾಂಗ್ ಇರೋದಲ್ಲ, ಆಪತ್ ಬಾಂಧ.
ಹಾಂ, ಗೆಸ್ಟ್ ಕರೆ. ಅದು ಪೂರ್ಣಚಂದ್ರ ತಮಿಳ್ ರೀಮೇಕ್ ಅದು, ಆರರಿಂದ ಅರವತ್ತು ರಜನಿ ಸರ್ ಮಾಡಿದ್ದು.
ಹೌದು, ಆರಲ್ಲಿ ಒಂದು ಅರವತ್ತು ಅರವತ್ತುವರೆ ಆಪತ್ ಬಾಂಧವ ಅಂತ ಒಂದು ಪಿಕ್ಚರ್ನಲ್ಲಿ ಒಂದು ಗೆಸ್ಟ್ ಅಪೇರೆನ್ಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ.
ಕೆಲವು ಟೈಮ್ನಲ್ಲಿ ನಿಮಗಿರೋ ಫ್ರೆಂಡ್ಶಿಪ್ಗೆ ನಾವು ಮಾಡೋದು. ಈಗ ರವಿ ಪಿಕ್ಚರ್ಸ್, ರವಿ ನಾನೇ ರಾಜ ಅದೆಲ್ಲ ಮಾಡುವಾಗ ರವಿಗೆ ತುಂಬ ಕ್ಲೋಸ್ ಫ್ರೆಂಡ್ಸು, ಅದೇ ಆ ಫ್ರೆಂಡ್ಶಿಪ್ಪಿಗೆ ನಾವು ಮಾಡ್ಬೋದು.
ರೆಸ್ಪೆಕ್ಟ್, ಎಸ್. ಹ್ಞೂ,
ಅದಕ್ಕೆ ಈಗ ಅದಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್
ಕರೆಕ್ಟ್ ಕರೆಕ್ಟ್ ಮೇಡಮ್. ಈಗಲೂ ಕೆಲವು ನಡೀತಾ ಇದೆ, ಇಲ್ಲ ಅಂತ ನಾನೇನು ಹೇಳ್ತಾ ಇಲ್ಲ.
ಕೆಲವು ಹೌದು ಹೌದು ಹೌದು
ಆ ಒಂದು ವಿಶ್ವಾಸ ಕೆಲವು ಕಡೆ ನಡೀತಾ ಇದೆ, ನಡೀತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹೌದೌದು
ಸೊ ಅದೇ ಯಾಕೆ ಆ ಪ್ರಶ್ನೆ ಕೇಳಿಲ್ಲ ನಾನು ಆವಾಗಲೇ, ನಿಮ್ಗೆ ಇಷ್ಟವಾದ ಪಾತ್ರ ಯಾವುದಂದ್ರೆ ಎಲ್ಲವೂ ಸಾಮಾನ್ಯ ಕಲಾವಿದ ಇಷ್ಟಪಟ್ಟೆ ಮಾಡಿರ್ತಾರೆ.
ಹೌದು, ಆಲ್ಮೋಸ್ಟ್
ಬಟ್ ಅದರಲ್ಲಿ ನಿಮ್ಗೆ ತುಂಬ ಚಾಲೆಂಜಿಂಗ್ ಆಗಿ ಅನಿಸಿದ್ದು ಯಾವ ಲ್ಯಾಂಗ್ವೇಜಲ್ಲಿ?
ಎಲ್ಲ ಲ್ಯಾಂಗ್ವೇಜ್ನಲ್ಲೂ ಕ್ಯಾರೆಕ್ಟರ್ಸ್ ಬಂದಿದ್ದು. ಫಸ್ಟ್ ನನಗೆ ಹೆಸರು ಕೊಟ್ಟಿದ್ದು, ಫಸ್ಟ್ ಫಿಲಮ್ ಆ್ಯಕ್ಟ್ ಮಾಡಿದ್ದು ಸೀತಾ, ಬಟ್ ಹೆಸರು ಕೊಟ್ಟಿದ್ದು ನೀಲತಾಮರ, ಬ್ಲೂ ಲೋಟಸ್ ಅಂತ.
ಹ್ಞೂ.
ಅದು M T Vasudevan Nair script.
Okay.
ಅವರು ಆ್ಯಕ್ಚುಲಿ ಯಾರ ಬಗ್ಗೆನೂ ಮಾತಾಡೋಲ್ಲ. ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟರು. ಆ ಕ್ಯಾರೆಕ್ಟರ್ ಪೇರು ಕುഞ്ഞಿ ಮಾಳು.
ಹ್ಞೂ.
ನನ್ನ ಕುഞ്ഞಿ ಮಾಳು ಕರೆಕ್ಟ್ ಆಗಿದೆ ಅಂದರು.
Okay.
Correct artist.
Okay.
ಅವರಿಂದ ಆ ಒಂದು ಸ್ಟೇಟ್ಮೆಂಟ್ ಬರಬೇಕು ಅಂದರೆ ಅವತ್ತು ಸುನಾಮಿ ಎಲ್ಲ ಬರುತ್ತೆ.
ಹ್ಞೂ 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 ಹ್ಞೂ
ಆ ಥರ ಒಂದು ರೈಟರ್ ಅವರು. ಅವರು ಯಾವಾಗ ನನ್ನ ಕುഞ്ഞಿಮಾಳು ಅಂಬಿಕಾ ಕರೆಕ್ಟ್ ಅಂದರು, ಅದೇ ಸಾಕು ನನಗೆ. ಅವಾರ್ಡು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದು
ಅಲ್ಲ, ನಿಮಗೆ ಸ್ಟೇಟ್ ಅವಾರ್ಡ್ ಓನ್ಲಿ ತಮಿಳ್ ಬಂತ, ಮಲಯಾಳಂ ಏನಾರು ಬಂದಿದೆಯಾ?
ಇಲ್ಲ, ಬಂತಿಲ್ಲ ಬಂತಿಲ್ಲ.
ಓನ್ಲಿ ತಮಿಳ್ನಾಡಲ್ಲಿ ಒಂದು ಸ್ಟೇಟ್ ಅವಾರ್ಡ್.
ತಮಿಳ್ ಕಲೈಮಾಮಣಿ ಬಂತು. ಅದು ಎಂಗಿಯೋ ಕೆಟ್ಟಕರು ಎಂಗಿಯೋ ಕೊಟ್ಟರೆ ನನ್ನ வாழ்க்கை.
ಹ್ಞೂ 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 ಓಕೆ.
Chitraloka Chitraloka.